ಯಾವ ಸಲಕರಣೆಯಿಂದ ಗಾಳಿಯ ಒತ್ತಡವನ್ನು ಅಳೆಯುತ್ತಾರೆ? ಬ್ಯಾರೋಮೀಟರ್. ಬ್ಯಾರೋಮೀಟರ್ನಿಂದ ಗಾಳಿಯ ಒತ್ತಡವನ್ನು ಅಳೆಯುತ್ತಾರೆ. ಹಾಗಾದರೆ ಹೈಡ್ರೋಮೀಟರನ್ನು ಯಾವುದಕ್ಕೆ ಬಳಸಲಾಗುತ್ತದೆ? A hydrometer is an instrument used to measure the relative density of liquids, that is, the ratio of the density of the liquid to the density of water. Karnataka ರಾಜ್ಯದ ಪೊಲೀಸ್ ಇಲಾಖೆಯ ಅತ್ಯುನ್ನತ ಹುದ್ದೆ ಯಾವುದು? ಡೈರೆಕ್ಟರ್ ಜನರಲ್ ಮತ್ತು Inspector General of Police, DG and IGP of Karnataka. Kudremukh ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಕಬ್ಬಿಣದ ಅದಿರು. ಭಾರತ ರತ್ನ ಪಡೆದ ಮೊದಲ ವಿಜ್ಞಾನಿ ಯಾರು? CV Raman. Bharat ರತ್ನವನ್ನು ಮೊದಲ ಬಾರಿಗೆ 1954ರಲ್ಲಿ ಪ್ರದಾನ ಮಾಡಲಾಯಿತು. ಭಾರತ ರತ್ನ ಪಡೆದ ಮೊದಲ ವಿಜ್ಞಾನಿ CV Raman. ಭಾರತೀಯ ರಿಸರ್ವ್ ಬ್ಯಾಂಕ್ನ ಹಾಲಿ ಗವರ್ನರ್ ಯಾರು? Sanjay Malhotra. At present RBI Governor Sanjay Malhotra. Reserve Bank of ಇಂಡಿಯಾದ ಪ್ರಧಾನ ಕಚೇರಿ ಮುಂಬೈನಲ್ಲಿ ಇದೆ. RBI April 1, 1935ರಂದು ಸ್ಥಾಪನೆಯಾಯಿತು. ಸೈಲೆಂಟ್ ವ್ಯಾಲಿ, ನಿಶಬ್ದ ಕಣಿವೆಯು ಯಾವ ರಾಜ್ಯದಲ್ಲಿದೆ? ಕೇರಳದಲ್ಲಿದೆ. ಕೆಳಗಿನ ಯಾವ ದ್ರಾವಣದಲ್ಲಿ ಬಂಗಾರವು ಕರಗುತ್ತದೆ? ಬಂಗಾರವು ರಾಜಾಮ್ಲದಲ್ಲಿ, ಅಕ್ವಾರೇಜಿಯಾ ಅಂತ ಕರಿತೀವಿ. ಅಕ್ವಾರೇಜಿಯಾದಲ್ಲಿ ಬಂಗಾರವು ಕರಗುತ್ತದೆ. ಪ್ರೆಷರ್, ಒತ್ತಡದ ಅಳತೆಯ ಮಾನ ಏನು? ಪಾಸ್ಕಲ್. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಯಾವ ಅನಿಲವನ್ನು ಬಳಸಿಕೊಳ್ಳುತ್ತವೆ? ಇಂಗಾಲದ ಡೈಆಕ್ಸೈಡನ್ನು. ವಾಷಿಂಗ್ ಸೋಡಾ ಇದು ಡ್ಯಾಶ್ರ ಸಾಮಾನ್ಯ ಹೆಸರಾಗಿದೆ. Sodium carbonate, NaHCO3, ಇದು ವಾಷಿಂಗ್ ಸೋಡಾದ ಸಾಮಾನ್ಯ ಹೆಸರು, ಸೋಡಿಯಂ ಕಾರ್ಬೋನೇಟ್. ಈ ಕೆಳಗಿನ ಯಾವ ನಗರವನ್ನು ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯುತ್ತಾರೆ? ಭಾರತದ ಸಿಲಿಕಾನ್ ವ್ಯಾಲಿ ಬೆಂಗಳೂರು.
ನವರಾತ್ರಿ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ ಮೈಸೂರಿನ ಅರಸು ಯಾರು? ರಾಜ ಒಡೆಯರು. ಕೈಗಾ ಸ್ಥಾವರವು ಒಂದು atomic electric plant, atomic electric ಸ್ಥಾವರ. ಕೈಗಾ ಅಣುಸ್ಥಾವರ ಇರೋದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇದು ಕಾಳಿ ನದಿಯ ಬಳಿ ಇದೆ. ನೋಡಿ, Nuclear Power Corporation of India Limited ಇದರ ಅಡಿಯಲ್ಲಿ ಈ ಕೈಗಾ ಸ್ಥಾವರ ಕಾರ್ಯನಿರ್ವಹಿಸುತ್ತದೆ. Nuclear Power Corporation of India Limited. ಈ ಕೆಳಗಿನ ಯಾವ ಸತ್ಯಾಗ್ರಹ ಸ್ಥಳವನ್ನು ಜಲಿಯನ್ ವಾಲಾಬಾಗ್ ಎಂದು ಕರೆಯುತ್ತಾರೆ? ನೋಡಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಏಪ್ರಿಲ್ 13, 1919ರಂದು ಪಂಜಾಬಿನ ಅಮೃತಸರದಲ್ಲಿ ನಡೆಯಿತು. ಆದರೆ ಈ ಕೆಳಗಿನ ಯಾವ ಕರ್ನಾಟಕದ ಸ್ಥಳವನ್ನು ಜಲಿಯನ್ ವಾಲಾಬಾಗ್ ಅಂತ ಕರಿತೀವಿ? ವಿದುರಾಶ್ವತ್ಥ. ಈ ಕೆಳಗಿನವುಗಳಲ್ಲಿ ಯಾವ ಸ್ಥಳವನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಎಂದು ಘೋಷಿಸಲಾಗಿದೆ? ಹಂಪಿ ಮತ್ತು ಪಟ್ಟದಕಲ್ಲು. ನೋಡಿ, ಕರ್ನಾಟಕದಲ್ಲಿ ಹಂಪಿ, ಪಟ್ಟದಕಲ್ಲು, ಪಶ್ಚಿಮ ಘಟ್ಟಗಳು, ಹೊಯ್ಸಳರ ಪವಿತ್ರ ಮೇಳಗಳು ಇವೆಲ್ಲವೂ ಕೂಡ ವರ್ಲ್ಡ್ ಹೆರಿಟೇಜ್ ಸೈಟ್ಗಳಾಗಿವೆ. ರ್ಯಾಡ್ಕ್ಲಿಫ್ ರೇಖೆಯು ಈ ಕೆಳಗಿನ ಯಾವ ದೇಶಗಳ ನಡುವಿನ ಗಡಿ ರೇಖೆಯಾಗಿದೆ? ಭಾರತ ಮತ್ತು ಪಾಕಿಸ್ತಾನ. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಮೂಲಕ ಹಾದು ಹೋಗುತ್ತದೆ? ಕರ್ಕಾಟಕ ಸಂಕ್ರಾಂತಿ ವೃತ್ತ, ಟ್ರಾಪಿಕ್ ಆಫ್ ಕ್ಯಾನ್ಸರ್, ಇದು ಭಾರತದ ಮೂಲಕ ಹಾದು ಹೋಗುತ್ತದೆ. ಈ Tropic of Cancer Gujarat, Rajasthan, Madhya Pradesh, Chhattisgarh, Jharkhand, Paschim Bangala, Tripura, Mizoram ಈ ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಕೆಳಗಿನವುಗಳಲ್ಲಿ ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು? ಪ್ರಪಂಚದಲ್ಲಿಯೇ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಹಿಮಾಲಯ ಪರ್ವತ ಶ್ರೇಣಿ. ಹಿಮಾಲಯ ಪರ್ವತ ಶ್ರೇಣಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಭಾರತ ದೇಶಗಳಲ್ಲಿ ಕಂಡುಬರುತ್ತದೆ. ಪಿರಮಿಡ್ಗಳು ಡ್ಯಾಶ್ ನದಿಯ ದಡದಲ್ಲಿ ಕಂಡುಬರುತ್ತವೆ. ಪಿರಮಿಡ್ಗಳು ನೈಲ್ ನದಿಯ ದಂಡೆಯ ಮೇಲೆ ಕಂಡುಬರುತ್ತವೆ. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳ ರಾಜ್ಯವನ್ನು ಏನೆಂದು ಕರೆಯುತ್ತಾರೆ?
ಫೌನಾ, ಪ್ರಾಣಿ ಸಂಕುಲ ಅಂತ ಕರೀತಾರೆ. ಒಬ್ಬ ವ್ಯಕ್ತಿಯ ಅಕ್ರಮ ಬಂಧನಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಗಳು ಹೊರಡಿಸುವ ರಿಟ್ ಯಾವುದು? ಹೆಬಿಯಸ್ ಕಾರ್ಪಸ್, ಬಂದಿ ಪ್ರತ್ಯಕ್ಷೀಕರಣ ಆದೇಶ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ವೇತನವನ್ನು ಯಾವುದರಿಂದ ಸಂದಾಯ ಮಾಡಲಾಗುತ್ತದೆ? ಸಂಚಿತ ನಿಧಿ, ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾಯಿಂದ. ನೋಡಿ, ಸುಪ್ರೀಂ ಕೋರ್ಟ್ ಸ್ಥಾಪನೆಯಾಗಿದ್ದು ಯಾವಾಗ? ಅಕ್ಟೋಬರ್ 1, 1937ರಂದು. ಸುಪ್ರೀಂ ಕೋರ್ಟ್ನ ಧ್ಯೇಯವಾಕ್ಯ ಯಥೋ ಧರ್ಮ ಸ್ತಥೋ ಜಯ. ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಂತಹ ಸಂವಿಧಾನದ ವಿಧಿ 124ನೇ ವಿಧಿ. ಪ್ರಸ್ತುತ ಸುಪ್ರೀಂ ಕೋರ್ಟ್ನಲ್ಲಿರುವ ನ್ಯಾಯಾಧೀಶರ ಸಂಖ್ಯೆ 34. ಅದರಲ್ಲಿ ಒಬ್ಬರು ಚೀಫ್ ಜಸ್ಟಿಸ್, ಇನ್ನು 33 ಜನ ಜಸ್ಟಿಸ್. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಅಧಿಕಾರಾವಧಿ 65 ವರ್ಷಗಳಾಗುವವರೆಗೆ, ಅವರಿಗೆ 65 ಏಜ್ ಆಗುವವರೆಗೆ ಅವರು ಅಧಿಕಾರದಲ್ಲಿರ್ತಾರೆ. ಚಂದ್ರಮಂಡಲಕ್ಕೆ ಭಾರತದ ಪ್ರಥಮ ನಿಯೋಗ ಚಂದ್ರಯಾನ 1 ಉಡಾವಣೆ ಮಾಡಲಾದ ದಿನಾಂಕ ಯಾವುದು? ಅಕ್ಟೋಬರ್ 22, 2008ರಂದು ಚಂದ್ರಯಾನ 1 ಉಡಾವಣೆ ಮಾಡಲಾಯಿತು. ಜುಲೈ 22, 2019ರಂದು ಚಂದ್ರಯಾನ 2 ಅನ್ನು ಉಡಾವಣೆ ಮಾಡಲಾಯಿತು. ಜುಲೈ 14, 2023ರಂದು ಚಂದ್ರಯಾನ 3 ಅನ್ನು ಉಡಾವಣೆ ಮಾಡಲಾಯಿತು. ಪಂಚಾಯತ್ ರಾಜ್ ಇದು ಡ್ಯಾಶ್ನ ಒಂದು ವ್ಯವಸ್ಥೆಯಾಗಿದೆ. ಸ್ಥಳೀಯ ಸ್ವಯಂ ಆಡಳಿತ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ನ ವ್ಯವಸ್ಥೆಯಾಗಿದೆ. ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು? ಅಟಾರ್ನಿ ಜನರಲ್ ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ. ಅಟಾರ್ನಿ ಜನರಲ್ ಹುದ್ದೆಗೆ ಆರ್ಟಿಕಲ್ 76 ಅವಕಾಶ ಮಾಡಿಕೊಂಡಿದೆ. ಅಡ್ವೊಕೇಟ್ ಜನರಲ್ ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ. ಅಡ್ವೊಕೇಟ್ ಜನರಲ್ ಹುದ್ದೆಗೆ ಆರ್ಟಿಕಲ್ 165 ಅವಕಾಶ ಮಾಡಿಕೊಟ್ಟಿದೆ. ನೀನಾಸಂ ನಾಟಕ ಮತ್ತು ಸಾಂಸ್ಕೃತಿಕ ಸಂಘಟನೆ ಎಂಬುದು ಕರ್ನಾಟಕದ ಯಾವ ಊರಿನಲ್ಲಿದೆ?
ಹೆಗ್ಗೋಡಿನಲ್ಲಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರವಾಗಿದೆ? ಸರಿಯಾದ ಉತ್ತರ ಸೋಡಿಯಂ ನೈಟ್ರೇಟ್ NaNO3. ಇದು ರಾಸಾಯನಿಕ ಗೊಬ್ಬರ ಆಗಿದೆ. ನಾವು ಯಾವುದೇ ಒಂದನ್ನು ರಾಸಾಯನಿಕ ಗೊಬ್ಬರ ಅಂತ ಗುರುತಿಸಬೇಕು ಅಂದರೆ ಅದರಲ್ಲಿ ನೈಟ್ರೇಟ್ ಇರಬೇಕು, ಅಮೋನಿಯಾ ಇರಬೇಕು, ಅಮೋನಿಯಂ ಇರಬೇಕು, ಇಲ್ಲ ಯೂರಿಯಾ ಅಂತ ಹೆಸರಿರಬೇಕು. ಇವು ನಾಲ್ಕರಲ್ಲಿ ಯಾವುದೇ ಒಂದು ಹೆಸರು ಇದ್ದರೂ ಕೂಡ ಅದನ್ನು ನಾವು ರಾಸಾಯನಿಕ ಗೊಬ್ಬರ ಅಂತ ಗುರುತಿಸಬಹುದು. ಯಾವ್ಯಾವು? ನೈಟ್ರೇಟ್, ಅಮೋನಿಯಾ, ಅಮೋನಿಯಂ, ಯೂರಿಯಾ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ವಿಶ್ವಪ್ರಸಿದ್ಧ ಅಜಂತಾ ಗುಹೆಗಳು ಇವೆ? ಮಹಾರಾಷ್ಟ್ರದಲ್ಲಿ. ಅಬಕಾರಿ ಸುಂಕವೆಂದರೆ ಈ ಕೆಳಕಂಡ ಒಂದರ ಮೇಲೆ ವಿಧಿಸುವ ತೆರಿಗೆಯಾಗಿದೆ. ವಸ್ತುವಿನ ಉತ್ಪಾದನೆ, ಪ್ರೊಡಕ್ಷನ್ ಆಫ್ ಗೂಡ್ಸ್ ಮೇಲೆ. ಭಾರತದ ಮೊಟ್ಟ ಮೊದಲನೆಯ ಜಲವಿದ್ಯುತ್ ಸ್ಥಾವರ ಯಾವುದು? ಶಿವನಸಮುದ್ರ ಜಲಪಾತ. ಶಾಂತಿ ಸಮಯದ ಸರ್ವೋತ್ತಮ ಶೌರ್ಯ ಪ್ರಶಸ್ತಿ ಯಾವುದು? ಅಶೋಕ ಚಕ್ರ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸಂಘಟನೆ ಸಂಬಂಧಿಸಿರುವುದು ಯಾವುದಕ್ಕೆ? ಮಾನವ ಹಕ್ಕುಗಳ ರಕ್ಷಣೆಗಾಗಿ. ಜೂನ್ 21ರಂದು ಆಚರಿಸುವುದು ವಿಶ್ವ ಯೋಗ ದಿನಾಚರಣೆ. ಭಾರತದ ಕಬ್ಬಿಣದ ಮನುಷ್ಯ ಎಂದು ಕರೆಯಲ್ಪಡುವವರು ಸರ್ದಾರ್ ವಲ್ಲಭಭಾಯ್ ಪಟೇಲ್. ರೇಖಾಗಣಿತದ ಪಿತಾಮಹ ಯೂಕ್ಲಿಡ್. ನಿತ್ಯ ಹಸಿರು ಕ್ರಾಂತಿಗೆ ಕರೆ ಕೊಟ್ಟವರೆಂದರೆ MS Swaminathan. ಅಬಕಾರಿ ಸುಂಕವನ್ನು ತೆರಿಗೆಯಾಗಿ ವಿಧಿಸುವುದು ಸರಕುಗಳ ಉತ್ಪಾದನೆಯ ಮೇಲೆ. ಕೇಂದ್ರ ಬ್ಯಾಂಕಿಂಗ್ ಕಾರ್ಯಚಟುವಟಿಕೆಗಳನ್ನು ಭಾರತದಲ್ಲಿ ನಿರ್ವಹಿಸುವುದು ಭಾರತೀಯ Reserve Bank, Reserve Bank of India. ಬ್ಯಾಂಕುಗಳು ತಮ್ಮಲ್ಲಿರುವ ಹಣ ಹಾಗೂ ಒಟ್ಟಾರೆ ಆಸ್ತಿಗಳ ನಡುವೆ ನಿರ್ದಿಷ್ಟ ಪ್ರಮಾಣದ ಅನುಪಾತವನ್ನು ಹೊಂದಿರಬೇಕು. ಇದನ್ನು ಡ್ಯಾಶ್ ಎನ್ನುವರು.
ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ, ಶಾಸನಬದ್ಧ ದ್ರವ್ಯತೆ ಅನುಪಾತ ಅಂತ ಕರೀತಾರೆ. ಭಾರತದಲ್ಲಿ ಹಣದುಬ್ಬರವನ್ನು ನಿರ್ಧರಿಸುವವರು? ಸಗಟು ಮಾರಾಟ ಬೆಲೆ ಸೂಚ್ಯಂಕ, ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ನಂಬರ್. 2024ರ ವಿಂಬಲ್ಡನ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ವಿಜೇತರಾದವರು ಯಾರು? Carlos Alcaraz. Kamuthi solar power plant ಇರುವ ರಾಜ್ಯ ಯಾವುದು? ತಮಿಳುನಾಡು. ಮುಖ್ಯಮಂತ್ರಿ ಸಾಂತ್ವನ ಹರೀಶ ಯೋಜನೆಯು ಮುಖ್ಯವಾಗಿ ಸಂಬಂಧಿಸಿರುವುದು? ರಸ್ತೆ ಅಪಘಾತಕ್ಕೊಳಗಾದವರಿಗೆ ಉಚಿತ ವೈದ್ಯಕೀಯ ಸಹಾಯ ನೀಡಲು. ಭಾರತೀಯ ವಿಜ್ಞಾನ ಸಂಸ್ಥೆ ಇರುವುದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರುವುದು ಬೆಂಗಳೂರಿನಲ್ಲಿ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸನ್ನು 1909ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಇರುವುದು ಬೆಂಗಳೂರಿನಲ್ಲಿ. ಆಲ್ಝೈಮರ್, ಅರಳು ಮರಳು ಈ ಕಾಯಿಲೆಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಮೆದುಳು, ಬ್ರೈನ್ಗೆ ಸಂಬಂಧಿಸಿದೆ. ರಕ್ತದಲ್ಲಿ ಹೀಮೋಗ್ಲೋಬಿನ್ನ ಕಾರ್ಯವೇನು? ಆಮ್ಲಜನಕವನ್ನು ರವಾನಿಸುವುದು. ಡಿಎನ್ಎಯ ರಚನೆಯನ್ನು ಮೊದಲು ವಿವರಿಸಿದವರು ಯಾರು? ವಾಟ್ಸನ್ ಮತ್ತು ಕ್ರಿಕ್. ನೀರಿನಲ್ಲಿ ಕರಗುವ ವಿಟಮಿನ್ ಯಾವುದು ಅಥವಾ ಯಾವುವು? ವಿಟಮಿನ್ ಬಿ ಮತ್ತು ಸಿ ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಅಂದರೆ vitamin A, vitamin D, vitamin E ಮತ್ತು vitamin K. A, D, E, K ಇವು ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು. ಬಿ ಮತ್ತು ಸಿ ಇವು ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಮಾನವನ ದೇಹದಲ್ಲಿನ ಅತಿ ವಿಸ್ತಾರವಾದ ಅಂಗ ಯಾವುದು? ಚರ್ಮ. ಸಂವಿಧಾನದ ಯಾವ ಕಲಮು ಅಂತಾರಾಜ್ಯ ಜಲ ವಿವಾದದ ನ್ಯಾಯ ನಿರ್ಣಯಕ್ಕೆ ಸಹಕರಿಸುತ್ತದೆ? 262ನೇ ಕಲಂ, 262ನೇ ವಿಧಿ.